ರೈತ ಸಂಘದವ್ರ ಕೆಲೆ ಮಾಡಿಸ್ಕೋಗು. ರೈತ ಸಂಘದವ್ರು ಮಾಡ್ತಾರಪ್ಪ, ನೀ ಏನ್ ಮಾಡಿಯೇ? ನೀನ್ ಕೂರ್ಸಿರೋದು ಯಾತಕ್ಕೆ? ಎಷ್ಟು ಲೀಟರ್ ಪೆಟ್ರೋಲ್ ಖರ್ಚು ಮಾಡಿದೆ ನೀನು? ಎಷ್ಟು ಲೀಟರ್ ಪೆಟ್ರೋಲ್ ಆಗಿದ್ದೀವ್ರು ಕೊಟ್ಟಿರೋದು ದುಡ್ಡ ನಾವು? ಇಷ್ಟೆಲ್ಲ ಹುಲಿ ದಾಳಿಗಳಾಯ್ತವೆ, ಚಿರತೆ ದಾಳಿಗಳಾಯ್ತವೆ, ಆನೆ ದಾಳಿ ಆಯ್ತವೆ. ನೆನ್ನೆನೂ ಒಂದ್ 2 ಎಕರೆ ಬಾಳೆ ಮೇಯ್ಕಡವೆ, ಇವತ್ತು ನೆನ್ನೆನೂ ಆ ಹುಲಿ ಬರ್ತಾವೆ. ಆದ್ರೆ ಇವ್ರು ಏನ್ ಮಾಡಿದ್ರು? ಇವ್ರು ಕರೆದು ಏನ್ ಹೇಳಕ್ಕಾಗಲ್ಲ ಇವರು ಅಧಿಕಾರಿಗಳಿಗೆ. ನೀವ್ ಹೇಳೋದಕ್ಕೆ ನಾವು ಬೀದಿ ಬರ್ತೀವಪ್ಪ, ನೀ ಕೇಳೋದಕ್ಕೆ ನಾವು ಬೀದಿ ಬರ್ತಾ ಇರೋದು. ಅದು ವಿರೋಧ ಪಕ್ಷದ ಆಡಳಿತ ಪಕ್ಷ. ನೀವ್ ಎಲ್ಲಿದ್ದಾರೆ? ನೀವ್ ಯಾಕೆ ಏನು ಕೆಲಸ ಮಾಡ್ತಾ ಇಲ್ಲ? ಮಾಡ್ಬೇಕು ತಾನೆ. ಇವ್ರಿಗೆಲ್ಲ ಓಟ್ ಹಾಕಿರೋದು ಯಾತಕ್ಕೆ ನಾವು? ಇವ್ರು ಮಜಾ ಮಾಡಕ್ಕ, ಕಮಿಷನ್ ಹೊಡೆಯಕ್ಕೆ? ಏನ್ ಮಾಡ್ರಿ ನೀವು? ನೀವು ನಮ್ಮೇನ್ ಮಾಡಕತ್ತಿ ನೀವು? ನಿಮ್ನ ಸೋಲಿಸ್ತೀವಿ. ನಮ್ನೇನ್ ಮಾಡಕತ್ತೀವ್ರು? ನಮ್ನ ಏನಾದ್ರು ಮಾಡಕತ್ತೀವ್ರು? ಮಾತಾಡಿ. ಅವ್ರೇನ್ ಮಾಡ್ಬೋದು ನಾವು? ಮತ್ ನಮ್ನೇ ಎದುರು ಹಾಕೊಂಡ್ರು. ಇವತ್ತು ಜ್ವಲವಂತ ಸಮಸ್ಯೆಗಳ, ರೈತರ ಸಮಸ್ಯೆಗಳು, ಬೆಲೆಗೆ ಬೆಲೆ ಇಲ್ಲ, ಮಾರ್ಕೆಟ್ ಹೋದ್ರೆ 10% ಕಮಿಷನ್ ತಗೋತಿದ್ದೀರಿ. ನಾವೇನು ಮಾಡಿಲ್ಲ, ನಾವು ಈಗಿಂದ ಆತ ಕೊಟ್ರೆ ಅವ್ನಿಗೆ 10% ಕಮಿಷನ್ನು. ಫಾರೆಸ್ಟ್ ಆಫೀಸ್ ಸಿಕ್ಕಾಪಟ್ಟೆ ಎಲ್ಲ ಹೊರಗಡೆ ಬರ್ತಾವ. ಆ ವಾಚರ್ಗಳಿಗೆ ಸಂಬಳ ಕೊಡ್ತಾ ಇಲ್ಲ ಪಾಪ. ಅದೇ DCM ಸಂಬಳ ಕೊಡ್ತಿದ್ದಾರೆ ಕರೆಕ್ಟ್ ತಿಂಗಳಿಗೆ ಒಂದ್ಸತಿ, ಅದೇ ವಾಚರ್ಗಳಿಗೆ ಕೊಡಲ್ಲ. ವಾಚರ್ಗಳ ಮೇಲೆ ದಬ್ಬಾಳಿಕೆ, ಇಷ್ಟು ದಿನ ಉಳ್ಕೊಂಡ್ರೆ ಅಷ್ಟು ದಿನ ದುಡ್ಡು ನಂಗೆ ಕೊಡು ಅಂತ ಕೇಳೋದು, ಅವ್ರು ಯಾವ್ದು ವೆಪನ್ಸ್ ಕೊಡಬಾರ್ದು. ಇದೇ ಇವ್ರ ರಾಜಕೀಯ. ಅದೇ ನಿಮ್ಗಳ ತಗೊಳಕ್ ದುಡ್ಡು ಅದ, ನಿಮ್ ಸಂಬಳ ಏರ್ಸಿರೋದ್ ದುಡ್ಡು ಅವ, ಆ ವಾಚರ್ಗಳು ಕೊಡೋಕ್ ದುಡ್ಡಿಲ್ವಾ? ನಮ್ ರೋಡ್ ಮಾಡಕ್ ದುಡ್ಡಿಲ್ವಾ? ನಾವು ಬೆಳೆದ ಬೆಳೆ ವೈಜ್ಞಾನಿಕ ಮಾರ್ಕೆಟ್ ಮಾಡಪ್ಪ ನೀನು. ಏನಂತ ಗೆದ್ದಿರೋದು ನೀವು? ಸೇವೆ ಮಾಡ್ತೀನಿ ಅಂತ ಏನಂತ ಹೇಳ, ಏನಂತ ಕೈ ಮುಗ್ದರು?
ನಿಮ್ಗಳ ಸೇವೆ
ಏನಂತ ಕೈ ಮುಖಂಡು ನಿಮ್ಮೂರು ಬಂದಿದ್ರು?
ನಿಮ್ಗಳ ಸೇವೆ.
ಈಗ ಏನ್ ಮಾಡ್ಬೇಕು?
ಈಗ ಅವರೇ.
ಅವ್ರು ದುಡ್ಡು ಕೋರ್ಕತ್ತಾವ್ರ, ನಮ್ ದುಡ್ಡೆಲ್ಲವ. ಇಂಥವ್ರಿಗೆಲ್ಲ ಏನ್ ಮಾಡ್ಬೇಕು ಹೇಳಿ ಮತ್ತೆ ನಾವು?
ಪಕ್ಕ ಪಕ್ಕ.
ಚಾವಟಿ ತಗೋಬೇಕು, ಪೊರ್ಕ ತಗೋಬೇಕು ಹೆಣ್ಮಕ್ಳು. ಇಲ್ಲಾಂದ್ರೆ ನಮ್ಮ ಮಕ್ಳು ಉಳ್ಗಾಲ ಇಲ್ಲ. ನೀವು ತಿಳ್ಕೊಳ್ಳಿ, ಏನಾದ್ರು ಮೊನ್ನೆ ಚರ್ಚೆಗಳು ಆಯ್ತಾವ, ಬಹಳ ಕಷ್ಟ ಆಯ್ತದ. ಇವರು ಈ ಮೂರ್ ಜನ ಸೇರ್ಕೊಂಡು ಒಬ್ರಲ್ಲ, ಇವ್ರು ಮೂರ್ ಜನ ಕಳ್ರಿಯೇ. ನಾವು ಒಬ್ರೇ ಹೇಳಲ್ಲ, ನೀವು ತಿಳ್ಕೊಂಡಿರ್ಬೋದು ನಾವು ಬಿಜೆಪಿ ಪಕ್ಷ ಸರಿ, ಕಾಂಗ್ರೆಸ್ ಪಕ್ಷ, ದಳದ ಪಕ್ಷ ಅಂತಲ್ಲ, ಮೂರು ಪಕ್ಷಗಳು ಕಳ್ರಿಯೇ. ಇವರು ನುಡ್ದಂತ ಏನ್ ನುಡ್ದಂತ ಇವ್ರು ಸೇವೆ ಮಾಡಪ್ಪ ಆಗೆಲ್ಲ ಬರ್ತಾರ, ಕೈ ಅಟ್ಟಟಿ ಬರ್ತಾರ. ಗೆದ್ಮೇಲೆ ಎಲ್ಲಿ ಹೋದರು? ಆಗ ಅಟ್ಟಿ ಮರ್ತ್ಬಿಟ್ರ. ಆ ಕಾಲಿಲ್ವಾ, ಕಾಲಿಲ್ವಾ, ಕಣ್ಣಿಲ್ವಾ, ಕಿವಿ ಇಲ್ವಾ? ಆ ಹೊಂಟೋದವ ಎಲ್ಲ ಗೆದ್ಮೇಲೆ ಹೊಂಟೋದ, ಹೊಂಟೋರು ಹೊಂಟಲ್ಲಪ್ಪ. ಕಣ್ಣು ಹೊಂಟೋರು ಕಣ್ಣು ಹೊಂಟಲಿ, ಕಿವಿ ಹೊಂಟೋರು ಕಿವಿ ಹೊಂಟಲಿ. ಗೆಲ್ಲಕ್ಕೂ ಮುಂಚೆ ಒಂಥರ, ಗೆದ್ದ ಮೇಲೆ ಒಂಥರ. ಗೆದ್ದ ಮೇಲೆ ಅಹಂಕಾರ ಬಂದ್ಬಿಡುತ್ತೆ. ಏನ್ ಮಾಡ್ರಿ ನಿಮ್ಮ ಅಹಂಕಾರ ತಗೊಂಡು? ಏನ್ ಮಾಡಕ್ ಆಗ್ತದಮ್ಮ ನೀವು? ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಏನ್ ಹೇಳಿರಿ ನೀವು?
ಅದನ್ಬೋದು ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲ, ಬಿಜೆಪಿ ಏನು ಅನ್ಬೋದು. ಅವ್ರು ಬಂದಾಗ ಅನ್ಕೊಳ್ಳಿ, ನೀವೇನೋ ನಾವು ಎಲ್ಲರನ್ನೂ ಕ್ವಶನ್ ಮಾಡೋರಿಗೆ ನಿಮ್ಮ ಮಾತಿಗೆ ಜನ ಕಿವಿ ಕೊಡಲ್ಲ. ನೀವು ಅಂದ್ಬಿಟ್ಟ ತಕ್ಷಣ ನಾವೆಲ್ಲ ಬಿಜೆಪಿ ಏಜೆಂಟ್ಗಳಲ್ಲ. ಈಗ ನಮ್ಮ ರೈತ ಸಂಘದವರೆಲ್ಲ ಬಿಜೆಪಿ ಏಜೆಂಟ್ ಅಂತ ಕೂತಾರೆ ಈಗ ಅಲ್ಲಿ ನಿಮ್ಮ ಭಾಗದಲ್ಲಿ. ಆ ಭಾಗಕ್ಕೆ ಹೋದ್ರೆ ಅವ್ರು ಇನ್ನೊಂದು ಏಜೆಂಟ್ ಹೋದ್ರು ನೋಡಿ ಹೇಗಿದ್ದಾರೆ ಕಳ್ಳರು. ನಮ್ ನಮ್ಗೆ ಹೆಂಗ್ ಹುಟ್ಟಿಸ್ತಾರೆ ಅವ್ರು? ಯಾಕೆ ನಾವೇನ್ ಬಿಜೆಪಿ ಓಟ್ ಹಾಕಿ ಬೈದ ನಿಮ್ಮೂರ್ಗ? ನಿಮ್ಮೂರ್ಗ ಕಾಂಗ್ರೆಸ್ ಓಟ್ ಹಾಕಿ ಬೈ ನಾವು ಬಿಜೆಪಿ ಓಟ್ ಹಾಕಿ ಬಂದಿದ್ದೀವಿ. ಇನ್ನೊಂದು ಹಾಕಿ ಯಾರು ಯಾವ್ದಾರು ಬಂದಿದ್ವಾ ಓಟ್ ಹಾಕಿ ನಿಮ್ಗೆ? ನಾವು ಎಲ್ಲಿಗಾರು ಹೋಗಿದಾವ? ನಮ್ದೇನು ಇದ್ದದ ಒಂದು ಗುರುತು ಇದುವರೆಗೆ.